ನಾವು ನೀವು ದೇಶ ಉಳಿಸುವ ಗ್ಯಾರಂಟಿ ಕಾಂಗ್ರೆಸ್ ಕೈನಲ್ಲಿ ಇಲ್ಲವೇ ಇಲ್ಲ. ದೇಶ ಒಡೆಯುವವರ ಕೈಗೊಂಬೆಯಾಗಿ ಕಾಂಗ್ರೆಸ್ ಬದಲಾಗಿದೆ. ತುಕಡೆ ಗ್ಯಾಂಗ್ಗಳು ಅಂತ ಏನು ಹೇಳ್ತೇವೆ, ಆ ತುಕಡೆ ಗ್ಯಾಂಗ್ಗಳು ಕಾಂಗ್ರೆಸ್ಗೆ ಸಾಫ್ಟ್ವೇರ್ ಒದಗಿಸ್ತಾ ಇದ್ದಾರೆ. ಹಾರ್ಡ್ವೇರು ಅವರೇ, ಸಾಫ್ಟ್ವೇರು ಅವರೇ, ತುಕಡೆ ಗ್ಯಾಂಗ್ಗಳು. ಹಾಗಾಗಿ ತುಕಡೆ ಗ್ಯಾಂಗ್ಗಳು ಸಂವಿಧಾನ ಉಳಿಸ್ತಾರ? ಇವರ ಗ್ಯಾರಂಟಿ ಸದಾಕಾಲ ಬಡವರನ್ನ ಬೇಡೋ ಸ್ಥಿತಿ ಇಡೋದು. ಮೋದಿ ಗ್ಯಾರಂಟಿ ಬಡವ ಬಡವರು ನೀಡೋ ಸ್ಥಿತಿಗೆ ಬರೋದು, ಬಡವರಿಗೆ ಬಲ ಕೊಡೋದು ಮೋದಿ ಗ್ಯಾರಂಟಿ. ಮೋದಿ ಗ್ಯಾರಂಟಿ ಪರಿಣಾಮವಾಗಿ ಹದಿನಾಲ್ಕು ಕೋಟಿ ಜನ ಮೊದಲನೇ ಬಾರಿಗೆ ಶೌಚಾಲಯ ಕಂಡ್ರು. ಮೋದಿ ಗ್ಯಾರಂಟಿ ಪರವಾಗಿ ಹದಿಮೂರು ಕೋಟಿ ಜನ ಮೊದಲನೇ ಬಾರಿಗೆ ಗ್ಯಾಸ್ ಸಂಪರ್ಕ ಪಡ್ಕೊಂಡ್ರು. ಮೋದಿ ಗ್ಯಾರಂಟಿ ಪರಿಣಾಮ ನಲವತ್ತೈದು ಕೋಟಿ ಜನ ಮೊದಲನೇ ಬಾರಿಗೆ ಬ್ಯಾಂಕ್ ಖಾತೆ ತೆರೆದ್ರು. ಮೋದಿ ಗ್ಯಾರಂಟಿ ಪರಿಣಾಮ ಮನೆ ಮನೆಗೆ ಜಲ್ ಜೀವನ್ ಮಿಷನ್, ಮನೆ ಮನೆಗೆ ನಲ್ಲಿ ಯೋಜನೆ ಬರ್ತಾ ಇದೆ. ಮೋದಿ ಗ್ಯಾರಂಟಿ ಬಡವರಿಗೆ ಬಲ ಕೊಟ್ಟು ಆತ್ಮನಿರ್ಭರ ಭಾರತವನ್ನಾಗಿ ಮಾಡೋದು. ಕಾಂಗ್ರೆಸ್ ಗ್ಯಾರಂಟಿ ಅದು ಬೇಡೋ ಸ್ಥಿತಿ ಇಡೋದು. ಅದನ್ನೇ ಕೇಳ್ಕೊಂಡು ನಾವು ಬೆಳೆದಿದ್ದೀವಿ. ನನಗಿಂತ ನನ್ನ ಪಾರ್ಟಿ ಮುಖ್ಯ, ನನ್ನ ಪಾರ್ಟಿಗಿಂತ ನನ್ನ ದೇಶ ಮುಖ್ಯ. ಹಾಗಾಗಿ ಯಾರಿಗೆ ಟಿಕೆಟ್ ಸಿಕ್ಕಿದ್ರು ಅವರೇ ನಾನು ಅಂತ ಅಂದ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ, ಮಾಡ್ತೀನಿ.
ಇದು ಈಶ್ವರಪ್ಪ ವಹಿಸಿಲ್ವಾ? ಈಶ್ವರಪ್ಪ ವಹಿಸಿಲ್ವಾ?
ನಾನು ಹೇಳಿದೆ, ಈಗ ನನ್ನ ಈಗ ನಾನು ಬೆಳೆದ ಸಿದ್ಧಾಂತದ ಆಧಾರದಲ್ಲಿ ನಾನು ಇದನ್ನು ಹೇಳ್ತಾ ಇದ್ದೀನಿ. ಅವ್ರ ಬಗ್ಗೆ ಮಾತಾಡೋಕ್ಕೆ ನಾನು ಯಾರು?
ಅವ್ರ ಪ್ರಕಾರ ಹಿಂದೂವಾದಿಗಳು ಈಶ್ವರಪ್ಪನವರು, ಅವರು ಪಕ್ಷ ಕಟ್ಟಿರೋರು, ಪಕ್ಷ ಸಿದ್ಧಾಂತ ಒಪ್ಕೊಳ್ಳೋರು.
ಅಲ್ಲ, ನಾನು ಹೇಳೋದನ್ನ ಅವ್ರ ಬಗ್ಗೆ ನಾನೇನು ಈ ಸಂದರ್ಭದಲ್ಲಿ ನಾನು ಅವ್ರ ಬಗ್ಗೆ ನಾನು ಕಾಮೆಂಟ್ಸ್ ಮಾಡೋಕ್ಕೆ ಬಯಸೋದಿಲ್ಲ. ಒಂದು ತೊಂಬತ್ತೈದರ ನಂತರ ಪಕ್ಷದಲ್ಲಿ ನಾನೇನು ಕೇಳಿ ಪಡ್ಕೊಂಡಿಲ್ಲ, ಏನು ಕೇಳಿ ಪಡ್ಕೊಂಡಿಲ್ಲ, ಕೊಟ್ಟಿದ್ದನ್ನು ನಿರ್ವಹಿಸಿದ್ದೀನಿ. ಇನ್ನು ನನಗೆ ನನ್ನ ಸಿದ್ಧಾಂತ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ಮೋದಿಯವರು ಮತ್ತೊಮ್ಮೆ ಪ್ರಧಾನಿ ಆಗಬೇಕು. ಪ್ರಧಾನಿ ಆಗೋದಕ್ಕೆ ಯಾರೇ ಅಭ್ಯರ್ಥಿಯಾಗಿದ್ದರೂ ದೇಶದ ಹಿತದೃಷ್ಟಿಯಿಂದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಬೆಂಬಲಿಸಬೇಕು.
ಪದೇ ಪದೇ.
ಅವ್ರು ಯಾರು ಹಿಂಗೆ ಸುಳ್ಳು ಹೇಳಲ್ಲ. ನೋಡಿ, ಎರಡು ಸಾವಿರದ ಹತ್ ನಾಲ್ಕರಿಂದ ಹದಿನಾಲ್ಕರವರೆಗೆ ಕಾಂಗ್ರೆಸ್ಸು ಕೇಂದ್ರದಲ್ಲಿ ಆಡಳಿತದಲ್ಲಿ ಇತ್ತು. ಹತ್ತು ವರ್ಷಗಳ ಕಾಲ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿಯಾಗಿದ್ದರು. ಹತ್ತು ವರ್ಷದಲ್ಲಿ ಅವ್ರು ಕೊಟ್ಟಂಥ ತೆರಿಗೆ ಪಾಲು ಎಂಬತ್ತೊಂದು ಸಾವಿರ.
ಸಹಾಯಧನ ಮತ್ತು ಯೋಜನೆಗಳಿಗೆ ನೀಡಿದ ಅನುದಾನ ಅರವತ್ತೊಂದು ಸಾವಿರ, ಒಟ್ಟು ಒಂದು ಲಕ್ಷದ ಎ ನಲವತ್ತೆರಡು ಸಾವಿರ ಕೋಟಿ. ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಎಷ್ಟು ವರ್ಷದಲ್ಲಿ? ಹತ್ತು ವರ್ಷದಲ್ಲಿ. ಮೋದಿಯವರು ಈ ಹತ್ತು ವರ್ಷದಲ್ಲಿ ಕೊಟ್ಟಿರ್ತಕ್ಕಂಥ ತೆರಿಗೆ ಪಾಲು ಎರಡು ಲಕ್ಷದ ತೊಂಬತ್ಮೂರು ಸಾವಿರ ಕೋಟಿ. ಗ್ರಾಂಟಿನ್ ಏಡು ಅಂದರೆ ಯೋಜನೆ ಮಕ್ಕಳಿಗೆ ಅನುದಾನ ಮತ್ತು ಸಹಾಯಧನ ಎರಡು ಲಕ್ಷದ ಮೂವತ್ತಾರು ಸಾವಿರ ಕೋಟಿ. ಎರಡೂ ಸೇರಿದರೆ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ. ಇಪ್ಪತ್ತೊಂಬತ್ತು ಸಾವಿರ ಕೋಟಿ. ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ದೊಡ್ಡದು, ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ದೊಡ್ಡದು. ಅಂದರೆ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರ ಕೋಟಿ ಕೊಟ್ಟವನು ಅನ್ಯಾಯ ಮಾಡ್ದ, ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟವನು ನ್ಯಾಯ ಮಾಡ್ದ ಅನ್ನೋದಕ್ಕೆ ಒಂದು ಅವರಿಗೆ ದೃಷ್ಟಿದೋಷ ಇರ್ಬೋದು, ಇಲ್ಲ ದುರುದ್ದೇಶದ ಹೇಳಿಕೆಯನ್ನು ಕೊಡ್ತಿರ್ಬೋದು.
ಸರ್, ನಾಳೆ ಪ್ರಧಾನಿ ಮೋದಿ.
ಸಿದ್ದರಾಮಯ್ಯನವರಿಗೂ ಸೋಲಿನ ಅನುಭವ ಆಗಿತ್ತು. ಅವರು ಮುಖ್ಯಮಂತ್ರಿ ಆಗಿದ್ದಾಗಲೇ ಅವರು ಸೋತು ಅವರ ಅಧಿಕಾರವನ್ನು ಕಳ್ಕೊಂಡಿದ್ರು. ಮೋದಿಯವರು ತನ್ನ ಸಾರ್ವಜನಿಕ ಜೀವನದಲ್ಲಿ ಒಮ್ಮೆಯೂ ಸೋತಿಲ್ಲ ಮತ್ತು ಪಕ್ಷವನ್ನು ಸೋಲ್ಲಲಿಕ್ಕೆ ಬಿಟ್ಟಿಲ್ಲ. ನಿರಂತರವಾಗಿ ಗುಜರಾತ್ನಲ್ಲಿ ಮತ್ತು ದೇಶದಲ್ಲಿ ನಿರಂತರದಲ್ಲಿ ಅಧಿಕಾರಕ್ಕೆ ತಂದಿದ್ದಾರೆ. ಈಗ ದೇಶದಲ್ಲಿರೋದು ಮೋದಿ ಹವಾ, ಪ್ರೋ ಇನ್ಕಂಬ್ರೆನ್ಸಿ, ಮೋದಿ ಪರವಾಗಿರೋ ಹವಾ. ನೀವು ಎಲ್ಲಿ ಬೇಕಾದ್ರೂ ಕೇಳಿ, ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಹತ್ತು ಜನರಲ್ಲಿ ಎಂಟು ಜನ ಮೋದಿ ಅಂತಲೇ ಹೇಳ್ತಾರೆ. ಸಿದ್ ಮಾನ್ಯ ಸಿದ್ದರಾಮಯ್ಯನವರ ಸ್ವಕ್ಷೇತ್ರದಲ್ಲೂ ಕೂಡ ಮೋದಿ ಹವಾ, ಮೋದಿ ಮೋದಿ ಅಂತ ಹೇಳ್ತಾರೆ. ಇನ್ ಫ್ರಂಟ್ ಆಫ್ ಸಿದ್ದರಾಮಯ್ಯನವರು ಜನ ಹೇಳಿರೋದು ಮೋದಿ ಮೋದಿ ಅಂತಾನೆ ಕೂಗಿರೋದು. ಈಗಿರೋದು ಮೋದಿ ಗಾಳಿ, ಬರೀ ರಾಜ್ಯದಲ್ಲ ದೇಶದಲ್ಲೂ ಮೋದಿ ಗಾಳಿನೇ ಬೀಸ್ತಾ ಇರೋದು. ಮತ್ತೊಮ್ಮೆ ಮೋದಿ ಅನ್ನುವ ಘೋಷಣೆಯೊಂದಿಗೇನೆ ಬಿಜೆಪಿ ಮತ್ತು ಜೆ ಡಿ ಎಸ್ ಅಭ್ಯರ್ಥಿಗಳನ್ನು ಜನ ಗೆಲ್ಲಿಸ್ತಾರೆ.